ನಮಸ್ಕಾರ ವೀಕ್ಷಕರೇ, Asli Kahani Kannada ಚಾನೆಲ್ಗೆ ಸ್ವಾಗತ. ಕೂದಲು ಅಂದ್ರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಉದ್ದ ದಪ್ಪನೆ ಕೂದಲಿರ್ಬೇಕು, ವಿವಿಧವಾದ ರೀತಿಯಲ್ಲಿ ಹೇರ್ ಸ್ಟೈಲ್ ಮಾಡ್ಬೇಕು ಅನ್ನೋದು ಎಲ್ಲ ಹೆಣ್ಮಕ್ಳು ಆಸೆ ಆಗಿರುತ್ತೆ. ಆದ್ರೆ ಇವಾಗ ಕೂದಲು ಉದುರೋದೇ ದೊಡ್ಡ ಸಮಸ್ಯೆ ಆಗಿದೆ. ಕೂದಲನ್ನ ಹೇಗಪ್ಪ ಮೇಂಟೈನ್ ಮಾಡೋದು ಅನ್ನೋದೇ ನಮ್ಮ ಹೆಣ್ಮಕ್ಳಿಗೆ ದೊಡ್ಡ ಟೆನ್ಷನ್ ಆಗಿದೆ. ಆದ್ರೆ ಈಗ ನಾವ್ ಹೇಳೋದನ್ನ ನೀವು ಟ್ರೈ ಮಾಡಿದ್ರೆ ನಿಮ್ಮ ಕೂದಲು ಉದುರುವ ಸಮಸ್ಯೆಗೆ ಶಾಶ್ವತ ಪರಿಹಾರ ಸಿಗುತ್ತೆ. ತಲೆಗೆ ದಿನ ಅಥವಾ ವಾರಕ್ಕೆ ಮೂರು ಬಾರಿ ಮೃದುವಾದ ಮಸಾಜ್ ಮಾಡಿ. ಇದು ರಕ್ತ ಪ್ರಸರಣೆಯನ್ನ ಹೆಚ್ಚಿಸಿ ಕೂದಲು ಬೇರುಗಳನ್ನ ಬಲಪಡಿಸುತ್ತದೆ. ರೋಸ್ಮೇರಿ ಎಣ್ಣೆ, ತೆಂಗಿನ ಎಣ್ಣೆ, ಕಸ್ಟರ್ ಆಯಿಲ್ ಅಥವಾ ಜೋಜೋಬಾ ಆಯಿಲ್ ಬಳಸಿ ತಲೆಗೆ ಮಸಾಜ್ ಮಾಡಿದರೆ ಕೂದಲು ಬೇಗ ಬೆಳೆಯಲು ಸಹಾಯ ಮಾಡುತ್ತದೆ. ಕೂದಲು ಬೆಳೆಯಲು protein, iron, zinc, vitamin D, biotin ಅತ್ಯಗತ್ಯವಾಗಿದೆ. ಮೊಟ್ಟೆ, ಕಡಲೆ, ಬಾದಾಮಿ, ಸೊಪ್ಪು, ಕ್ಯಾರೆಟ್, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನ ಹೆಚ್ಚು ಸೇವಿಸಿ. ಹೆಚ್ಚು ಡಯಟ್ ಮಾಡುವುದು ಅಥವಾ ತೂಕ ಇಳಿಸುವುದು ಡಯಟ್ಗಳಿಂದ ದೂರವಿರಿ. ಅದು ಕೂದಲು ಉದುರುವಂತೆ ಮಾಡುತ್ತದೆ. ದಿನಕ್ಕೆ ಸಾಕಷ್ಟು ನೀರು ಕುಡಿಯುವುದು ಕೂಡ ಉಪಯೋಗವಾಗಿದೆ ಹಾಗೂ ತ್ವಚೆ ಮತ್ತು ಕೂದಲಿನ ತೇವಾಂಶವನ್ನ ಕಾಪಾಡುತ್ತದೆ. ಒದ್ದೆಯಾದ ಕೂದಲನ್ನ ಬಲವಾಗಿ ಒರೆಸಬೇಡಿ ಅಥವಾ ಬ್ರಷ್ ಮಾಡಬೇಡಿ, ಅದು ಕೂಡ ಮುರಿಯುತ್ತದೆ. ಹೀಟರ್ ಬಳಸುವ ಮೊದಲು ಹೀಟರ್ ಪ್ರೊಟೆಕ್ಟರ್ ಸಿರಂ ಬಳಸಿ. ತಿಂಗಳಿಗೊಮ್ಮೆ ಕೂದಲಿನ ಕೊನೆಯನ್ನ ಟ್ರಿಮ್ ಮಾಡಿದರೆ ಮುರಿತ ಕಡಿಮೆಯಾಗುತ್ತದೆ. ಯೋಗ, ಧ್ಯಾನ, ನಿದ್ರೆ ಅಥವಾ ನಡಿಗೆ ಮಾಡಿದರೆ ಹಾರ್ಮೋನ್ಗಳು ಬ್ಯಾಲೆನ್ಸ್ ಆಗಿ ಇರುತ್ತದೆ. ಪ್ರತಿದಿನ ಕನಿಷ್ಠ ಏಳರಿಂದ ಎಂಟು ಗಂಟೆ ನಿದ್ರೆ ಅತ್ಯಂತ ಮುಖ್ಯವಾಗಿದೆ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಖುಷಿಯಾಗಿರಿ, ಎಚ್ಚರವಾಗಿರಿ, ಜಾಗೃತರಾಗಿರಿ ಹಾಗೂ ಮುಖ್ಯವಾಗಿ ಅಸ್ಲಿಯಾಗಿರಿ. ಧನ್ಯವಾದಗಳು.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ best place Shri Star Gold Company. German ಟೆಕ್ನಾಲಜಿಯಿಂದ purity check. ಆಭರಣದಲ್ಲಿನ GeM ಸ್ಟೋನ್ಗೂ ಸಹ ಬೆಸ್ಟ್ ವ್ಯಾಲ್ಯೂ. ಬೇರೆಯವ್ರ ತರ ಪ್ರಾಸೆಸಿಂಗ್ ಫೀಸ್ ವಿವರಿಸೋ ಕೆಲಸ ಇಲ್ಲಿಲ್ಲ, ಯಾಕೆಂದ್ರೆ ಅದು ನಿಮ್ಮ ಹಣ. Call six three double six triple three triple four.